ಬೇಲೂರು ತಾಲೂಕಿನ ಕುವೆಂಪು ನಗರದಲ್ಲಿ ನಮ್ಮ ಮಹಾಬಲ ಯುವಕ ಸಂಘದ ವತಿಯಿಂದ ಮೊದಲ ಬಾರಿಗೆ 15 ಅಡಿ ಎತ್ತರದ ಗಣೇಶವನ್ನ ಭವ್ಯವಾಗಿ ಪ್ರತಿಷ್ಠಾಪಿಸಲಾಯಿತು. ತಮಿಳುನಾಡಿನ ಹೊಸೂರಿನಿಂದ ತರಲಾದ ವಿಗ್ರಹವನ್ನ ವೈದಿಕ ವಿಧಿಗಳೊಂದಿಗೆ ಮಂಟಪದಲ್ಲಿ ಸ್ಥಾಪಿಸಿ ಹೋಮ ಪೂಜೆಗಳನ್ನು ನೆರವೇರಿಸಲಾಯಿತು. ವಾರಪೂರ್ತಿ ಮಕ್ಕಳ ಸ್ಪರ್ಧೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ ನಡೆಯಲಿದ್ದು, 13ರಂದು ಶೋಭಾಯಾತ್ರೆಯ ನಂತರ ವಿಸರ್ಜನೆ ನೆರವೇರಲಿದೆ. ಈ ವೇಳೆ ಸಂಘದ ಸದಸ್ಯರು ಮಾತನಾಡಿ, ಪ್ರತಿ ವರ್ಷ ಗಣೇಶ ಹಬ್ಬವನ್ನು ಶ್ರದ್ಧೆ ಭಕ್ತಿಯಿಂದ ಮತ್ತು ಸಾಂಸ್ಕೃತಿಕ ಸಡಗರದಿಂದ ಆಚರಿಸುವುದು ನಮ್ಮ ಸಂಘದ ಉದ್ದೇಶ. ಬೇರೆ ರಾಜ್ಯಗಳಲ್ಲಿ ಭವ್ಯ ಗಣಪತಿ ಮೆರವಣಿಗೆಗಳು ನಡೆಯುವಂತೆ ನಮ್ಮ ಮಹಾಬಲ ಗೆಳೆಯರ ಬಳಗವು ಜಾತಿ ಮತ ಭೇದವಿಲ್ಲದೆ ಎಲ್ಲರ ಸಹಭಾಗಿತ್ವದಲ್ಲಿ ಉತ್ಸವ ಮಾಡುತ್ತಿದೆ ಅಂತ ಹೇಳಿದರು.
ಟ್ರಾನ್ಸ್ಪೋರ್ಟಲ್ಲಿ ತರೋದಕ್ಕೇ ಎಲ್ಲ ಅಲ್ಲಿ ಮೇಲ್ಗಡೆ ವೈರ್ಗಳಿರ್ಬೋದು, ಮರಗಳಿರ್ಬೋದು, ಪ್ರತಿಯೊಂದಕ್ಕೂ ತುಂಬ ಪರಿಶ್ರಮ ಪಟ್ಬಿಟ್ಟು ಇಲ್ಲಿಗೆ 3 ದಿನ ಆದಮೇಲೆ ಇಲ್ಲಿಗೆ ನಿನ್ನೆ ತಗೊಬಂದ್ಬಿಟ್ಟು ಗಣಪತಿನ ಕೂರಿಸಿದ್ದೀವಿ. ಆದ್ದರಿಂದ ಸರ್ವ ಜನರು ಇದು ಬಂದ್ಬಿಟ್ಟು ಪಾತ್ರರಾಗಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಿದ್ವಿ. ಎಲ್ಲರೂ ಸಾರ್ವಜನಿಕರು ಬಂದು ಈ ಗಣಪತಿನ ನೋಡಿದ್ರೇ ನಮಗೊಂದು ಖುಷಿ ಆಗೋದು, ನಮಗೊಂದು ಮಾಡಿದ್ದಕ್ಕೊಂದು ಸಾರ್ಥಕತೆ ಸಿಗೋದು. ಅದ್ರ ಜೊತೆಗೆ ಈ ಶನಿವಾರ ಮಧ್ಯಾಹ್ನ ಬೃಹತ್ ಮೆರವಣಿಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಅಂತ ಬೇರೆ ಜಿಲ್ಲೆಗಳಿಂದ ಅದಕ್ಕೆ ಮೆರವಣಿಗೆಗಳಿಗೆ, ಪ್ರೊಸೆಷನ್ಗಳಿಗೆ ಕಲಾ ತಂಡಗಳು, ಡ್ರಮ್ ಸೆಟ್ಟು, ಬೇರೆ ಬೇರೆ ರೀತಿಯಾದಂತಹ ಅಲಂಕಾರ ಗೊಂಬೆಗಳು ಎಲ್ಲವನ್ನೂ ಕರೆಸ್ತಾ ಇದ್ದೀವಿ. ಮಧ್ಯಾಹ್ನ ಇಲ್ಲಿಂದ ವಿಸರ್ಜನೆಗೆ ಪ್ರೊಸೆಷನ್ ಹೊರಡುತ್ತೆ. ಅದು ಸಂಜೆ 7 ಗಂಟೆಗೆ ದೇವಸ್ಥಾನದ ಹತ್ರ ಅದ್ಧೂರಿಯಾಗಿ ಪಟಾಕಿ ಬೇರೆ ಬೇರೆ ಇದ್ರ ಮುಖಾಂತರವಾಗಿ ವಿಜೃಂಭಣೆಯಾಗಿ ವಿಸರ್ಜನೆ ಮಾಡಬೇಕು ಬಿಷ್ಟಮ್ಮನ ಕೆರೆಲಿ ಅಂತ ಅಂದ್ಬಿಟ್ಟು ಅಂತ ತೀರ್ಮಾನ ತಗೊಂಡಿದ್ದೀವಿ. ಸಂಜೆ ಪ್ರಸಾದ ವಿನಿಯೋಗನೂ ಇರುತ್ತೆ. ಪ್ರತಿ ಸಂಜೆ ಪ್ರಸಾದ ವಿನಿಯೋಗ ಇರೋದ್ರಿಂದ ಸರ್ವರು ಬಂದ್ಬಿಟ್ಟು ದೇವರ ಕೃಪೆಗೆ ಪಾತ್ರರಾಗ್ಬಿಟ್ಟು ದರ್ಶನ ಮಾಡ್ಕೊಬಿಟ್ಟು ಹೋಗ್ಬೇಕು ಅಂತ ಅಂದ್ಬಿಟ್ಟು ಅಂತ ಕೇಳ್ಕೊತೀವಿ.